ನಮಸ್ಕಾರ. ನಿಮ್ಮ ಇಮ್ಯಾಜಿನೇಷನ್ ಇಂಪ್ರೂವ್ ಆಗ್ತಾ ಇದೆಯಾ? ನನ್ನ ಕತೆ ಇಂಟ್ರೆಸ್ಟಿಂಗ್ ಆಗಿದೆಯಾ? ಹಾಗಾದರೆ ಕತೆ ಮುಂದುವರಿಸೋಣ. ಆ ವೃದ್ಧ ಯಾವ ವೃದ್ಧ ಅಂತೀರಾ? ಶಿವತತ್ವ ಅನ್ನೋ ಒಂದು ಗ್ರಾಮ, ಬೆಟ್ಟ, ದಟ್ಟದಾದ ಅರಣ್ಯ, ವೃದ್ಧನ ಪರಿಚಯ. ಇಂದಿನ ಎಪಿಸೋಡಲ್ಲಿ ನೀವು ಕೇಳಿರ್ಬೋದು ವೃದ್ಧನ ಕಥೆಯನ್ನು, ಧೈರ್ಯ ಮಾಡಿದಂತಹ ಒಬ್ಬ ಪೊಲೀಸ್ ಅಧಿಕಾರಿಯ ಧೈರ್ಯವನ್ನು. ಈಗ ಕತೆ ಮುಂದುವರಿಸ್ತೀನಿ. ಆ ವೃದ್ಧ ನಸು ನಗುತ್ತಾ ಪೊಲೀಸ್ ಆಫೀಸರ್ ಮುಖವನ್ನು ನೋಡಿ, ಯಾರಪ್ಪ ಯುವಕ ನೀನು, ಇಷ್ಟೊಂದು ಧೈರ್ಯ ನಿನಗೆ ಎಲ್ಲಿಂದ ಬಂತು? ಯಾತಕ್ಕಾಗಿ ಈ ತ್ಯಾಗ? ನಿನ್ನ ಹೆಂಡತಿ ಮಕ್ಕಳನ್ನ ಅಲ್ಲಿಯೇ ಬಿಟ್ಟು ಯಾವ ಧೈರ್ಯದ ಮೇಲೆ ಈ ಅರಣ್ಯಕ್ಕೆ ಬಂದೆ ಅಂತ. ಆಗ ನಗುತ್ತಾ ಪೊಲೀಸ್ ಆಫೀಸರ್ ಹೇಳ್ತಾನೆ, ಎಲ್ಲರನ್ನ ತೊರೆದು ಒಂಟಿಯಾಗಿ ಈ ಬೆಟ್ಟದ ತಪ್ಪಲಿನಲ್ಲಿ ದೇವಸ್ಥಾನಕ್ಕೆ ದೇವರಿಗೆ ಪೂಜೆ ಸಲ್ಲಿಸೋ ನೀವು ಯಾವ ತ್ಯಾಗವನ್ನು ಮಾಡಿ ಇಲ್ಲಿಗೆ ಬಂದಿದ್ದೀರಾ? ನಿಮ್ಮ ತ್ಯಾಗದ ಮುಂದೆ ನನ್ನ ತ್ಯಾಗ ಯಾವುದೂ ಅಲ್ಲ. ದಯವಿಟ್ಟು ಮಾತನ್ನ ಮರೆಸದೆ ನನಗೆ ಉತ್ತರ ಕೊಡಿ, ನೀವ್ಯಾರು, ಯಾತಕ್ಕಾಗಿ ಇಲ್ಲಿ ಬಂದ್ರ ಅಂತ. ಆಗ ಮುದುಕ ತನ್ನ ಸ್ಟೋರಿಯನ್ನ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ನೋಡಬ್ಬ, ನಾನೊಬ್ಬ ಅನಾಥ, ನನಗೆ ತಂದೆ ತಾಯಿ ಯಾರು ಅಂತ ಗೊತ್ತಿಲ್ಲ. ನನಗೆ ಬುದ್ಧಿ ಬರೋ ಅಷ್ಟೊತ್ತಿಗಾಗಲೇ ಶಿವತತ್ವ ಅನ್ನೋ ಈ ಹಳ್ಳಿನಲ್ಲಿ ನಾನು ಯಾವುದೋ ಒಂದು ಮೂಲೆಯಲ್ಲಿ ತಿಪ್ಪೆಗುಂಡಿಯಲ್ಲಿ ನನ್ನನ್ನು ಬಿಸಾಡಿ ಹೋಗಿದ್ದರಂತೆ. ಯಾರೋ ಗ್ರಾಮಸ್ಥರು ನೋಡಿ ಎಷ್ಟು ಮುದ್ದಾಗಿದೆ ಮಗು ಅಂತ ಎಲ್ಲರೂ ನನಗೆ ತುತ್ತು ಅನ್ನವನ್ನು ಹಾಕಿ ಇಡೀ ಗ್ರಾಮದ ಮನೆ ಮಗನಾಗಿ ಬೆಳೆಸಿದ್ರು. ಆ ಕಾರಣಕ್ಕಾಗಿ ಈ ಗ್ರಾಮ ನನ್ನ ತವರೂರಾಗೋಯ್ತು. ಎಲ್ಲರಿಗೂ ಒಂದು ಮನೆ ಒಂದು ಕುಟುಂಬ ಅಂತ ಇದ್ರೆ ನನಗೆ ಇಡೀ ಊರೇ ನನ್ನ ಕುಟುಂಬ ಆಗಿದೆ. ಇಡೀ ಊರಿನಲ್ಲಿರುವ ಎಲ್ಲ ಮನೆಗಳು ನನ್ನ ಮನೆಗಳಾಗಿದೆ. ಎಲ್ಲರೂ ನನ್ನ ನನ್ನ ಮನೆಯ ಮಗ ಅಂತ ತಿಳ್ಕೊಂಡಿದ್ರು. ಅತ್ಯಂತ ಪ್ರೀತಿಯಿಂದ ನನ್ನನ್ನು ಸಾಕಿ ಬೆಳೆಸಿದ್ರು. ಎಲ್ಲರ ಮನೆಯ ಕಷ್ಟ ನಷ್ಟ ಕಣ್ಣೀರು ಯಾತನೆ ಸುಖ ಎಲ್ಲವೂ ನನಗೆ ಗೊತ್ತು. ಪ್ರತಿ ಒಂದು ಮನೆಯ ವಿಚಾರವು ನನಗೆ ತಿಳಿಯದೆ ಯಾವುದು ನಡೀತಾ ಇರಲಿಲ್ಲ. ಯಾರಾದರೂ ಗ್ರಾಮಕ್ಕೆ ಹೊಸಬರನ್ನ ಹುಡುಕೊಂಬಂದ್ರೆ, ಗ್ರಾಮದ ವಿಚಾರವನ್ನು ತಿಳ್ಕೋಬೇಕು ಅಂದರೆ ನನ್ನನ್ನು ಮೀಟ್ ಮಾಡ್ತಾ ಇದ್ರು. ಯಾಕೆಂದ್ರೆ ಈ ವ್ಯಕ್ತಿಯನ್ನ ಮೀಟ್ ಮಾಡಿದ್ರೆ ಸಾಕು, ಇಡೀ ಗ್ರಾಮದ ವಿಚಾರ ಈತನಿಗೆ ಗೊತ್ತಿರುತ್ತೆ. ಯಾವ ಸದಸ್ಯನ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೋಬೇಕು ಅಂದ್ರೂ ಈತನನ್ನ ಕೇಳಿದ್ರೆ ಸಾಕು, ಪಟ್ಟ ಪಟ್ಟ ಆನ್ಸರ್ ಹೇಳ್ಬಿಡ್ತಾನೆ ಅಂತ. ಹಾಗಾಗಿ ಎಲ್ಲರೂ ನನ್ನನ್ನು ನೋಡುವ ತವಕವನ್ನ ಹೊಂದಿದ್ರು. ಹಾಗಾಗಿ ಗ್ರಾಮದಲ್ಲಿ ಲೀಡರ್ ಥರ ಇದ್ದೆ ನಾನು, ಮನೆ ಮಗನಾಗಿದ್ದೆ. ಒಂದು ಸಾರಿ ಗ್ರಾಮದಲ್ಲಿ ಜಾತ್ರೆ ನಡೀತಾ ಇತ್ತು. ಅತ್ಯಂತ ನಂಬಿಕೆಯಿಂದ ಊರಿನ ಗೌಡರು ದೇವಸ್ಥಾನದ ಬಾಗಿಲನ್ನ ತೆರಿ ಅಂತ ಹೇಳಿದ್ರು. ನಾನು ಐದು ನಿಮಿಷ ಮುಂಚಿತವಾಗಿ ದೇವಸ್ಥಾನದ ಬಾಗಿಲನ್ನ ತೆರೆದು ಬಿಟ್ಟಿದ್ದೆ. ದರ್ಶನಕ್ಕಾಗಿ ಎಲ್ಲರನ್ನ ಬರಮಾಡೋದಕ್ಕೆ ಬರ್ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದೆ. ಆದರೆ ಅಲ್ಲಿ ಯಾರೋ ಒಬ್ಬರು ನೋಡಿ ಹೇಳಿದ್ರು, ದೇವಸ್ಥಾನದ ಕಂಠಿಹಾರ ರಾರಾಜಿಸ್ತಾ ಇತ್ತು, ಆದರೆ ದೇವರ ಮುಖದಲ್ಲಿ ಕಳೆಯ ಇಲ್ಲ, ಕಂಠಿಹಾರ ಕಾಣೆಯಾಗ್ತಾ ಇಲ್ಲ. ನೀನು ಪ್ರತಿ ಸಾರಿಗಿಂತ ಐದು ನಿಮಿಷ ಮುಂಚಿತವಾಗಿ ದೇವಸ್ಥಾನದ ಬಾಗಿಲನ್ನ ತೆಗೆದಿರೋದ್ರಿಂದ ಕಂಠಿಹಾರವನ್ನ ಕದ್ದು ಬಿಟ್ಟಲ್ಲ. ಉಂಡ ಮನೆಗೆ ಕನ್ನ ಹಾಕೋದು ಅಂದರೆ, ದ್ರೋಹ ಬಯಸೋದು ಅಂದರೆ ಇದೇ ಅಲ್ವಾ? ನಿನಗೇನು ಕಮ್ಮಿ ಮಾಡಿದ್ದು? ಇಡೀ ಗ್ರಾಮದ ಮಗನಾಗಿ ನಾವು ಮಾಡಿಕೊಂಡಿದ್ದು. ಆದರೆ ಇವತ್ತು ಭಗವಂತನ ಹಾರವನ್ನು ಕರ್ ಕದಿಯುವಷ್ಟು ಕಳ್ಳತನದ ಬುದ್ಧಿ ನಿನಗೇನಕ್ಕೆ ಬೇಕು? ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಸಂಸಾರ ಇಲ್ಲ, ಕುಟುಂಬ ಇಲ್ಲ, ಯಾವುದೂ ಇಲ್ಲದ ಬೇಕಾರಿ ಬೇವರ್ಸಿ ನೀನು. ಏನು ನಿನ್ನ ದುರಾಲೋಚನೆ, ದುರ್ಬುದ್ಧಿ ಅಂತ ಪ್ರತ್ ಗ್ರಾಮದ ಪ್ರತಿಯೊಬ್ಬರು ಛೀಮಾರಿ ಹಾಕ್ಬಿಟ್ರು. ಆ ಬೈಗುಳದ ಬೇನೆ ಆತನ ಕಣ್ಣಿನಲ್ಲಿ ರಕ್ತವನ್ನ ಬರಿಸತೊಡಗುತ್ತು. ಏನು ಮಾಡೋದು? ಎಷ್ಟು ಹೇಳಿದ್ರೂ ಕೂಡ ನಾನು ಕದ್ದಿಲ್ಲ, ನಾನು ಮಾಡಿಲ್ಲ ಅಂದರೂ ಒಂದು ಕೆಟ್ಟ ಗಳಿಗೆ ಅನ್ನೋದು ಇರುತ್ತಲ್ಲ ರೀ, ಅದು ಮನುಷ್ಯನನ್ನ ಹತಾಶನನ್ನಾಗಿ ಮಾಡಿಬಿಡುತ್ತೆ. ನಾವು ಏನೇ ಸತ್ಯ ಹೇಳಿದ್ರು ಜನ ನಂಬ ಸ್ಥಿತಿಯಲ್ಲಿ ಇರೋದಿಲ್ಲ. ಯಾಕೆಂದ್ರೆ ಪರಿಸ್ಥಿತಿ ಎಲ್ಲವೂ ಪ್ರತಿಕೂಲವಾಗಿರುತ್ತೆ. ಗೋಗರದ ಅತ್ತ ಕಾಲಿಡ್ಕೊಂಡು ಬೇಡ್ದ, ಏನ್ ಮಾಡಿದ್ರು ಗ್ರಾಮಸ್ಥರೆಲ್ಲರೂ ನ್ಯಾಯಕ್ಕೆ ಹಾಕಿದ್ರು. ಈತ ನಮ್ಮ ಊರಿಗೆ ಸಲ್ಲದವನು, ದಯವಿಟ್ಟು ಬಹಿಷ್ಕಾರವನ್ನ ಮಾಡಿಬಿಡಿ ಅಂತ, ತೊಲಗು ನಮ್ಮೂರು ಬಿಟ್ಟು ಹೊರಟು ಹೋಗು ಅಂತ. ಎಲ್ಲಿಗೆ ತಾನೇ ಹೋಗ್ತಾನೆ ರೀ ಒಬ್ಬ ಅನಾಥ? ಇಡೀ ಊರೇ ತನ್ನೂರು, ನನ್ನ ಮನೆ, ನನ್ನ ಜನ, ನನ್ನ ಕುಟುಂಬ ಅಂತ ಭಾವಿಸ್ತಿದ್ದಂತಹ ಆತನಿಗೆ ನೆಲೆ ಆದರೂ ಎಲ್ಲಿದೆ? ಸರಿ, ಎಲ್ಲೋ ನೆಲೆ ಹುಡುಕೊಂಡು ತಾನೇ ಈ ಪ್ರೀತಿ ವಿಶ್ವಾಸ ಮತ್ತೆ ಗಳಿಸ್ಕೊಳ್ಳೋದಕ್ಕೆ ಸಾಧ್ಯನಾ? ಒಂದನ್ನು ತಿಳ್ಕೊಳ್ಳಿ, ನಾವು ಎಲ್ಲಿ ಅಪಮಾನವನ್ನು ಹೊಂದುತ್ತೀವಿ, ಎಲ್ಲಿ ನಿಕೃಷ್ಟತೆಯನ್ನು ಹೊಂದುತ್ತೀವಿ, ಅಲ್ಲಿದ್ದೇ ಸಾಧಿಸ್ಬೇಕು, ತೋರಿಸ್ಬೇಕು. ಕೊನೆಗೂ ಅಂತೂ ಇಂತೂ ಆ ವೃದ್ಧನಿಗೆ ಬಹಿಷ್ಕಾರವನ್ನು ಇಡೀ ಊರೇ ಹಾಕಿಬಿಡ್ತು. ಏನು ಮಾಡೋದು? ಗ್ರಾಮವನ್ನು ತೊರೆಯುವ ಮನಸ್ಸು ಆತನಿಗೆ ಇರಲಿಲ್ಲ. ಆದರೂ ಕೂಡ ಊರಿನ ತುಸು ದೂರದಲ್ಲಿ ಮನೆ ಮಾಡಿಕೊಂಡು ವಾಸ ಮಾಡೋದಕ್ಕೂ ಜನ ಬಿಡಲಿಲ್ಲ. ಇಲ್ಲಿ ಯಾಕಿದ್ಯಾ, ಊರು ಬಿಟ್ಟು ಹೋಗು, ಊರು ಬಿಟ್ಟು ಹೋಗು ಅಂತ ಎಲ್ಲಿಯವರೆಗೂ ಆತ ನನಗೆ ಹಿಂಸೆ ಮಾಡಿದ್ರು ಅಂದರೆ, ಆತ ಇಡೀ ಊರನ್ನು ತೊರೆದು ಅತಿ ದೂರ ಅತಿ ದೂರ ಅಂದರೆ ಯಾರ ಕಣ್ಣಿಗೂ ಕಾಣದೇ ಇರುವಂತಹ ಪ್ರದೇಶಕ್ಕೆ ಹೋಗುವಂತಹ ನಿರ್ಧಾರವನ್ನು ಮಾಡಿಬಿಟ್ಟ. ಮುಂದೇನಾಯಿತು? ನೆಕ್ಸ್ಟ್ ಎಪಿಸೋಡನ್ನು ತಪ್ಪದೇ ಕೇಳಿ ನಿಮ್ಮ ಇಮ್ಯಾಜಿನೇಷನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ.